ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು ಟಾಟಾ ಏಸ್ ಕಳ್ಸ್ಕೊಡಿದ್ರಲ್ಲ ಇದು?
ಅದನ್ನು ಕಳಿಸಿದ್ರು. ಹಾಂ.
ಟಾಟಾ ಏಸ್ ಎಚ್ ಟಿನ ಗೋಲ್ಡ್ ಇದು?
ಹಾಂ.
ಟಾಟಾ ಏಸ್ ಎಚ್ ಟಿನ ಗೋಲ್ಡ್ ಇದು?
ಯಾವ್ದು?
ಎಚ್ ಟಿನ ಗೋಲ್ಡ್ ಇದು ಟಾಟಾ ಏಸ್?
ಅಲ್ಲ ಅಲ್ಲ, ಇದು ಇದು ಈ ಟಾಟಾ ಏಸ್ ಫಿಫ್ಟೀನ್ ಮಾಡಲ್ ಇದನ್ನು.
ಅದೇ ಟಾಟಾ ಏಸಲ್ಲಿ ಗೋಲ್ಡ ಎಚ್ ಟಿನ ಅಂತ ಕೇಳಿದೆ ಗಾಡಿ.
ಇಲ್ಲ ಇಲ್ಲ, ಗೋಲ್ಡ್ ಅಲ್ಲ, ಎಚ್ ಇದು ನಾರ್ಮಲ್, ಇದು ಗೋಲ್ಡ್ ಅಲ್ಲ.
ಇಲ್ಲ, ಎಚ್ ಟಿ ಆಯ್ತಲ್ಲ ಇಲ್ಲೇ ಮುಂದ್ಗಡೆ badging.
S T S T S T ಹಾಂ.
ಮಾಡಲ್ ಎಷ್ಟಿದೆ ಗಾಡಿ?
ಇದು ಫಿಫ್ಟೀನ್ ಅದನ್ನು ಕೂಡ.
ಫಿಫ್ಟೀನ್ ಮಾಡಲ ಇದು?
ಹಾಂ.
ಓನರ್ ಎಷ್ಟಾಗಿದ್ದಾರೆ ಇದು?
ಹಾಂ ಹಾಂ.
ಓನರ್?
ಓನರ್ ಸಿಂಗಲ್ ನಾನೇ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ಎಲ್ಲ ರನ್ನಿಂಗ್ ಇದೆ, ಫಿಟ್ನೆಸ್ ಇದೆ, ಇನ್ಸೂರೆನ್ಸ್ ಇದೆ, ಎಲ್ಲ ಇದೆ.
ಲೋನ್ ಇಲ್ಲ ಗಾಡಿ ಮೇಲೆ?
ಲೋನ್ ಏನಿಲ್ಲ, ಎಲ್ಲ ನ್ಯಾಷನಲ್ ಬ್ಯಾಂಕ್ ಎಲ್ಲ ಕ್ಲಿಯರ್ ಆಗಿರೋದು.
ಟೈರ್ಗಳು ಸರ್ ಇದು?
ಹಾಂ.
ಟೈರ್ಗಳು ಚೆನ್ನಾಗಿದಾವ?
ಟೈರ್ ಎಲ್ಲ ಹೊಸದಿದೆ.
ಇದು ಬಾಡಿ ಏನು ಹಿಂದ್ಗಡೆ ಏನು ಕಡಿಲ್ಲ ಬಾಡಿನ, ಬರೀ ಸೋಲಾರ್ ಅಷ್ಟೇನೋ ಫಿಟ್ ಮಾಡ್ಸಿರೋದು?
ಹಾ, ಸೋಲಾರ್ ಅಷ್ಟೇ ಅದು, ಬಟ್ ರನ್ನಿಂಗ್ ಕಮ್ಮಿ ಆಗಿದೆ. ನಾವು ಸೋಲಾರ್ ಗಾಡಿ ಯೂಸ್ ಆಗಿಲ್ಲ ಆಕ್ಚುಲಿ ಅದು.
ಅದ್ರ ಬಾಡಿ ಏನು ಕಟ್ಸಿಲ್ಲ?
ನಾವು ಅಲ್ಲ, ಸೈಡ್ ಬಾಡಿ ಇದೆಯಲ್ಲ ಅಷ್ಟೇ.
ಅಷ್ಟೇನೇ ಇರೋದು?
ಹಾ, ಅಷ್ಟೇ ಅಷ್ಟೇ ಗಟ್ಟಿಸಿರೋದು ಅದು ಆಕ್ಚುಲಿ ಬಾಡಿ ಕೂಡ ಅದು.
ಹಾಂ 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 ನೀವು ಮಾಡಿಸ್ಕೊಂಡಿರೋದು?
ಹಾ. ಹಾ, ನಾವು ಮಾಡಿಸಿರೋದು ಅದು. ಹ್ಮ್.
ಅಷ್ಟೇ ಇರೋದು ಬಾಡಿ?
ಹೌದೌದು, ಹ್ಮ್.
ಹ್ಞೂ ಹ್ಞೂ ರನ್ನಿಂಗ್ ಆಗಿರೋ ಎಷ್ಟು ಅಂದ್ರೆ ಗಾಡಿ ಇದು?
ಇದು ಒಂದು ನಲ್ವತ್ತು ಸಾವಿರ ಆಗಿದೆ.
ನಲ್ವತ್ತು ಸಾವಿರ ಓಡಿದೆ.
ಹೌದೌದು.
ಈ ಗಾಡಿ ಏನು ಡೆಂಟು ಕ್ರಾಚಸ್ ಏನಿಲ್ಲ ಗಾಡಿಯಲ್ಲಿ?
ಇಲ್ಲ ಇಲ್ಲ, ಏನಿಲ್ಲ ಅದು.
ಇದೇನು ಬರ್ತದೆ ಲೊಕೇಶನ್ ಗಾಡಿ?
ಇದನ್ನು ಇಲ್ಲೇ ಬೆಂಗಳೂರು ಸಹಕಾರ ನಗರ, ಸಹಕಾರ ನಗರ ಗುಲ್ಬರ್ಗ, ನಮ್ದು ಎರಡು ಕಡೆ ಬಿಸ್ನೆಸ್ ಇರೋದು.
ಹಾಂ ಹಾಂ
ಗುಲ್ಬರ್ಗ ಬೆಂಗಳೂರು ಓಡಾಡ್ತಾ ಇರ್ತವೆ ಎರಡು ಗಾಡಿ.
ನಿಮ್ಮ ಓನ್ ಬಿಸ್ನೆಸ್ ಬಿಟ್ಟರೆ ಬೇರೆ ಏನು ಬಾಡಿಗೆ ಏನು ಹೋಗಿಲ್ಲ ಗಾಡಿ?
ಇಲ್ಲ ಇಲ್ಲ, ನಮ್ದು ಓನ್ ಬಿಸ್ನೆಸ್.
ಹಾಂ.
ನಾವು ಬಡಗಿಟಿಗೆ ಹೋಗಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಸೋಲಾರ್ ನಮ್ದು ಒಂದು ರೆಪ್ಟೆಡ್ ಇರುತ್ತೆ.
ಹಾಂ.
ಹಾಕಿ ವ್ಯಾಲ್ಯೂ ಚೆನ್ನಾಗಿರಲ್ಲ ಅದೆಲ್ಲ.
ಹ್ಞೂ ಈಗ ಎಷ್ಟು ಹೇಳ್ತೀರಾ ಸರ್ ರೇಟ್ ಗಾಡಿಗೆ?
ಹ್ಮ್ ಅದಕ್ಕೊಂದು ನಾಲ್ಕು ಲಕ್ಷ ಹೇಳಿದೆ.
ಮಾಡಲ್ ಎಷ್ಟಿದು?
ಫಿಫ್ಟೀನು.
ಫಿಫ್ಟೀನ್ ಮಾಡಿ ನಾಲ್ಕು ಲಕ್ಷ?
ಹಾ.
ಫಿಫ್ಟೀನ್ ಸ್ವಲ್ಪ ಜಾಸ್ತಿ ಏನಿಲ್ಲ ಪ್ರೈಸ್ ಇದು.
ಜಾಸ್ತಿ ಅಂತೀರಾ?
ಯಾಕಂದರೆ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರ ಮಾಡಲಿ ತ್ರೀ ಏಯ್ಟಿ ಐತೆ ಫೈನಲ್ ಪ್ರೈಸ್ ನಮ್ಮ ಹತ್ರ.
ಅಲ್ಲ, ಇದನ್ನು ನೆಗೋಸಿಯೇಷನ್ ಮಾಡೋಣ. ಈಗ ಏನಂದ್ರೆ ನಾವ್ ಏನೋ ಹೇಳಿದ್ರೆ ಸುಮ್ನೆ ಆಮೇಲೆ ಮತ್ತೆ ನೆಗೋಸಿಯೇಷನ್ ಬಂದೇ ಬರ್ತಾರೆ ಇಲ್ಲಾಂದ್ರೆ.
ಫಿಫ್ಟೀನ್ ಮಾಡಲು ಸಿಂಗಲ್ ಓನರ್ ಅದು. ಹೌದೌದು.
ಹಾ.
ಫಿಫ್ಟೀನ್ ಮಾಡಲು ಸಿಂಗಲ್ ಓನರ್ ಐತೆ.
ಹೌದೌದು.
ಹ್ಮ್, ಅಷ್ಟಕ್ಕೆಲ್ಲ ಗಾಡಿ ಹೋಗಲ್ಲ ಅದು. ಹದಿನೆಂಟು ಹತ್ತೊಂಬತ್ತು ಮಾಡಲಿ ತ್ರೀ ಏಯ್ಟಿ ಇದೆ ಪ್ರೈಸಿಂಗು, ಮಾರ್ಕೆಟಿಂಗು.
ಹಾ. ಹ್ಮ್.
ಟಾಟಾ ಏಸ್.
ಹಾ.
ನೀವು ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ, ಮಾಡಿ ಮಾಡಿ ಏನಾದ್ರು ಚೂರು ಹೆಚ್ಚು ಕಮ್ಮಿ ಮಾಡೋಣ ಅಂತ.
ನಮ್ಮ ಕಡೆಯಿಂದ ಬಂದರೆ ಏನೋ ಮಾತಾಡ್ಕೊಂಡು ನೆಕ್ಸ್ಟ್ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಕೊಡೋಣ ಕೊಡೋಣ. ಹ್ಮ್.
Okay, thank you.
Okay okay, thank you.